ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಏನು ವಿಷಯ ಅಂದರೆ, ಎಲ್ಲರೂ ಕೂಡ ಕೆಲಸ ಮಾಡ್ಬೇಕಂತ ಈ ಒಂದೊಂದು ಕಂಪ್ನಿಗಳಲ್ಲೋ ಅಥವಾ ಯಾವುದೋ ಕಚೇರಿಗಳಲ್ಲೋ ಸೇರ್ಕೊಂಡಿದ್ದಾರೆ. ಎಲ್ಲರೂ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಕೆಲಸಕ್ಕಂತ ಸೇರ್ಕೊಂಡ್ಮೇಲೆ ಯಾವತ್ತೂ ಕೂಡ ಒಂದು ದಿನ ರಜೆ ಸಿಗೋದಿಲ್ಲ. ಆ ರಜೆ ಕೆಲಸ ಮಾಡೋದ್ರ ಮಧ್ಯೆನೇ ಒಂದೊಂದು ದಿನ ರಜೆಗಳು ತಗೊಳ್ಳಿ. ಅಲ್ಲಲ್ಲಿ ನಿಮಗೆ ಮನಸ್ಸು ಇಷ್ಟ ಬಂದ ಪ್ಲೇಸ್ಗಳೇ ಜಾಗಗಳಿಗೆ ಹೋಗಿ ಸುತ್ತಾಡಿ. ಯಾಕಂದರೆ ಮುಂದೊಂದು ದಿನ ನೀವು ಸುತ್ತಾಡ್ಬೇಕಂದ್ರೆ ನಿಮ್ಮ ಮೈಯೊಳಗೆ ಶಕ್ತಿ ಇರಲ್ಲ. ಇವಾಗ ಸದ್ಯ ಏನು ಕಳೀತಿದ ಇದ್ರ ಕಳೀತಾ ಇದ್ದೀರಲ್ಲ ಈ ದಿನಗಳು, ಇವೇ ತುಂಬ ಸುಂದರ. ಯಾಕಂದರೆ ಕೊನೆಯಲ್ಲಿ ನಾಳೆ ಗಳಿಸಿದ ಮೇಲೆ ಅಥವಾ ನಾವು ರಿಟೈರ್ಮೆಂಟ್ ತೊಗೊಳಿದ ಮೇಲೆ ಅಥವಾ ಎಲ್ಲಾನು ನನ್ನ ಪ್ರಾಬ್ಲಮ್ಗಳು ಸಾಲ್ವ್ ಆದಮೇಲೆ ಓಡಾಡ್ತೀನಿ, ಸುತ್ತೀನಿ ಅಂದರೆ ಆಗೋದಿಲ್ಲ. ಯಾಕಂದರೆ ಅವಾಗ ಮೈಯಲ್ಲಿ ಶಕ್ತಿನೇ ಇರೋದಿಲ್ಲ ರೀ. ಹಾಗಾಗಿ ಆಗಾಗ ಒಂದೊಂದು ರಜೆಗಳು ಹಾಕ್ಕೊಂಡು ಸುತ್ತಾಡಿ ಬನ್ನಿ, ಮನಸ್ಸಿಗೂ ಶಾಂತಿ ಆಗುತ್ತೆ ಹಾಗೂ ನಿಮ್ಮ ಕೆಲಸದ ಸ್ಟ್ರೆಸ್ ಕೂಡ ಕಡಿಮೆ ಆಗುತ್ತೆ. ಜೀವನ ಅನ್ನೋದು ಸುಂದರವಾಗಿರೋದಿಲ್ಲ, ಅದನ್ನು ನಾವೇ ಸುಂದರವಾಗಿ ರೂಪಿಸ್ಕೊಳ್ಬೇಕು. ಯಾ- ಯಾವ ಕಲ್ಲು ಕೂಡ ಹುಟ್ಟಿದ ತಕ್ಷಣ ಶಿಲೆ ಇರೋದಿಲ್ಲ, ಅದನ್ನು ಕೆತ್ತಿ ಬೆತ್ತಿ ಪೆಟ್ಟು ತಿಂದಾಗಲೇ ಆ ಕಲ್ಲು ಕೂಡ ಶಿಲೆ ಆಗುತ್ತಂತೆ. ಹಾಗೆ ನಮ್ಮ ಬದುಕು ಕೂಡ ಹುಟ್ತಾ ಹುಟ್ಟಿದ ತಕ್ಷಣ ಸುಂದರವಾಗಿರೋದಿಲ್ಲ, ನಾವೇ ಅದನ್ನು ಸುಂದರವಾಗಿ ರೂಪಿಸ್ಕೋಬೇಕಾಗತ್ತೆ. ಯಾಕಂದರೆ ಬರೀ ಕೆಲಸ ಮನೆಗೆ ನಾವು ಸೀಮಿತವಾಗಿದ್ದರೆ ನಮ್ಮ ಬದುಕು ಒಂಥರ ಶವದ ಥರ ಆಗ್ಬಿಡುತ್ತೆ, ಸರಿನಾ? ಹಾಗಾಗಿ ದೇವಸ್ಥಾನ, ಒಳ್ಳೊಳ್ಳೆ ಜಾಗಗಳು, ಜೋಗ ಫಾಲ್ಸ್ಗಳು, ಫ್ಯಾಮಿಲಿ ಜೊತೆನ ಸುತ್ತರಿ. ಯಾವಾಗ ಲೈಫ್ ಒಂಥರ ಲೈಫಲ್ಲಿ ಒಂಥರ ಸಂತೋಷ, ಒಂಥರ ನೆಮ್ಮದಿ, ಬದುಕು ಕೂಡ ಸಾರ್ಥಕ ಅನ್ನೋ ಥರ ಆಗ್ಬಿಡ್ತದೆ. ಇಲ್ಲಾಂದರೆ ದುಡಿಯೋದು, ಬರೋದು, ಮಲಗೋದು, ಎದ್ದೇಳೋದು, ಹೋಗೋದು ಇದೇ ಆಗೋಗ್ತದೆ. ಏನಿಲ್ಲ, ಸ್ವಲ್ಪ ನನಗಿದೆ ಅನುಭವ ಅಂದರೆ ನನ್ನ ಮನಸ್ಸಿಗೆ ಅನ್ನಿಸ್ತು, ಅದಕ್ಕೋಸ್ಕರ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಧನ್ಯವಾದ.